ಗದಗದಲ್ಲಿ ವಿಂಡ್ ಪವರ್ ಕಂಪನಿ ಲಾರಿಗಳಿಂದ ತೊಂದರೆ ಆಗ್ತಾ ಇದೆ. ಅನಧಿಕೃತ ಲಾರಿಗಳ ಓಡಾಟದಿಂದ ತೊಂದರೆ ಅನುಭವಿಸ್ತಾ ಇರೋರು ರೈತರು. ರೈತರಿಗೆ ಭಾರಿ ಸಮಸ್ಯೆ ಆಗಿದೆ. ರೈತರು ಜಮೀನುಗಳಿಗೆ ಹೋಗೋದಕ್ಕಾಗದೆ ಪರದಾಡ್ತಾ ಇದ್ದಾರೆ. ಅನಧಿಕೃತ ಪ್ರವೇಶ ಮಾಡಿದ ಲಾರಿಗಳಿಗೆ ರೈತರು ತಡೆ ಹಿಡಿದಿದ್ದಾರೆ. ಗಜೇಂದ್ರಗಡದ ನೆರೆಗಲ್ ವ್ಯಾಪ್ತಿಯಲ್ಲಿ ಲಾರಿಗಳ ಪ್ರವೇಶ ಆಗ್ತಾ ಇದೆ. ವಿಂಡ್ ಫ್ಯಾನ್ ರೆಕ್ಕೆಗಳನ್ನ ಸಾಗಿಸುವಂತಹ ಬೃಹತ್ ಲಾರಿಗಳು, ಇದರಿಂದ ಸಮಸ್ಯೆ ಆಗ್ತಾ ಇರೋದು ರೈತರಿಗೆ. ಅರವತ್ತಾರು ಕಡೆ ವಿಂಡ್ ಫ್ಯಾನ್ ಹಾಕೋದಿಕ್ಕೆ ಐರಿಸ್ ಕಂಪನಿ ನಿರ್ಧಾರ ಮಾಡಿದೆ. ತಮಿಳುನಾಡಿನಿಂದ ವಿಂಡ್ ಫ್ಯಾನ್ ಸ್ಟೇರ್ ಸಾಗಾಟ ಆಗ್ತಾ ಇದೆ. ಕುಷ್ಟಗಿ, ಗಜೇಂದ್ರಗಡ ಮೂಲಕ ರೈತರ ಜಮೀನಿಗೆ ಲಾರಿಗಳು ಎಂಟ್ರಿ ಕೊಡ್ತಾ ಇದ್ದಾವೆ. ನೂರಾರು ಎಕರೆ ಜಮೀನಿನಲ್ಲಿ ಖಾಸಗಿ ರಸ್ತೆ ನಿರ್ಮಾಣ ಕೂಡ ಆಗಿದೆ. ರೈತರಿಗೆ ಮಾಹಿತಿ ಕೊಡಬೇಕಾಗಿತ್ತು, ಆದರೆ ಮಾಹಿತಿನೇ ಇಲ್ಲ. ರೈತರ ಜಮೀನಿನಲ್ಲಿ ಈ ರೀತಿ ಮಾಡಲಾಗಿರುವಂಥದ್ದು. ಲಾರಿ ತಡೆದು ರೈತರು ಆಕ್ರೋಶ ಹೊರಹಾಕ್ತಿದ್ದಾರೆ. ಸೂಕ್ತ ಪರಿಹಾರ ಬೇಕೇ ಬೇಕು ಅಂತ ಪಟ್ಟು ಹಿಡಿದಿದ್ದಾರೆ.
ವಿಂಡ್ ಫ್ಯಾನ್ ಕಂಪನಿಗಳ ದಬ್ಬಾಳಿಕೆಯಿಂದಾಗಿ ರೈತರು ಅಕ್ಷರಶಃ ನಲಿಗೆ ಹೋಗಿದ್ದಾರೆ. ಈಗ ನಾವು Gadag ಜಿಲ್ಲೆ ಗಜೇಂದ್ರಗಡ ತಾಲೂಕಿನ ನರೇಗಲ್ ಪಟ್ಟಣದಲ್ಲಿದ್ದೇವೆ. ಇಲ್ಲೂ ಕೂಡ ತಾವೇನು ಗಮನಿಸ್ತಾ ಇದ್ದೀರಿ, ವಿಂಡ್ ಫ್ಯಾನ್ ಕಂಪನಿಗಳಿಗೆ ಸಂಬಂಧಿಸತಕ್ಕಂತಹ ಐದಕ್ಕೂ ಹೆಚ್ಚು ಏನು ಲಾರಿಗಳಿದೆ. ಈ ಲಾರಿಗಳನ್ನ ಅನಧಿಕೃತವಾಗಿ ರೈತರ ಜಮೀನಿನಲ್ಲಿ ಪ್ರವೇಶ ಮಾಡಿದೆ ಅಂತ ಹೇಳಿ ಇಲ್ಲಿಯ ರೈತರು ತಡೆದು ನಿಲ್ಲಿಸಿದ್ದಾರೆ. ಸುಮಾರು ಹದಿನೈದು ಇಪ್ಪತ್ತು ದಿನ ಆದ್ರೂ ಕೂಡ ಇಲ್ಲಿ ಅಂದ್ರೆ ಅವರಿಗೆ ರೈತರಿಗೆ ಆ ಪಾವತಿಸಬೇಕಾದಂತಹ ದುಡ್ಡನ್ನ ಪಾವತಿಸಿ ಇಲ್ಲಿ ಓಡಾಡಬಹುದು ಅಂತ ಹೇಳಿ ರೈತರು ವಾದವನ್ನ ಮಾಡ್ತಾರೆ. ಆದ್ರೆ ಇಲ್ಲಿ ಅನಧಿಕೃತವಾಗಿ ಅಂದ್ರೆ ಬೇಕಾಬಿಟ್ಟಿ ತಮಿಳುನಾಡಿನ ತಮಿಳುನಾಡಿನಿಂದ ಬರ್ತಕ್ಕಂತಹ ಫ್ಯಾನ್ ಕಂಪನಿಯ ಇದು ಇಲ್ಲಿ ಅನಧಿಕೃತವಾಗಿ ಬೇಕಾಬಿಟ್ಟಿಯಾಗಿ ತಮ್ಮ ಈ ಲಾರಿಗಳನ್ನ ಇಲ್ಲಿ ಪ್ರವೇಶ ಮಾಡುವ ಮೂಲಕ ಒಂದ್ ರೀತಿ ಉದ್ದಟ್ ಉದ್ದಟತನವನ್ನ ಮೆರೀತಾ ಇದ್ದಾರೆ. ಕೆಲ ರೈತರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೇನೆ.
ಇದರಲ್ಲಿ ಯಾರೋ ಬೇಕಾಬಿಟ್ಟಿ ಈ ಕಂಪನಿಯವರು, ಐರಿಸ್ ಕಂಪನಿಯವರು ಮತ್ತು ಇನ್ನೊಂದು ಕಂಪನಿ ಬರ್ತಾ ಇದೆ. ಇದರಿಂದ ರೈತರಿಗೆ ಮೋಸ ಆಗ್ತಾ ಇದೆ ಸರ್. ಇದರಲ್ಲಿ ಸ್ಥಳೀಯ ಪ್ರತಿನಿಧಿಗಳು ಹಾಗೂ ಇನ್ನುಳಿದ ಕೆಲವೊಂದು ಮುಖಂಡರು ಕೂಡಿಕೊಂಡು ರೈತರಿಗೆ ಮೋಸ ಮಾಡಿ ರೈತರಿಗೆ ರೊಕ್ಕ ಕೊಡದೆ ಬೇಕಾಬಿಟ್ಟಿಯಾಗಿ ಹಾಯಿಸ್ಕೊಂಡು ಹೋಗ್ತಾ ಇದ್ದಾರೆ.
ಇದೇ ರೀತಿ ರೈತರಿಗೆ ಅನ್ಯಾಯ ಆಯ್ತಪ್ಪ ಅಂತಂದ್ರೆ ಮುಂದೆ ಡಿ ಸಿ ಅವರ ಗಮನಕ್ಕೂ ತರಬೇಕಾಗ್ತದೆ. ಯಾಕಪ್ಪ ಅಂತಂದ್ರೆ ರೈತರು ತಮ್ಮ ಅಡಚಣೆಗೋಸ್ಕರ ತಮ್ಮ ಹೊಲಗಳಿಗೆ ರಸ್ತೆ ಮಾಡಬೇಕು ಅನ್ನೋದಕ್ಕೆ ಆ ಕಂಪ್ನಿಯವ್ರಿಗೆ ಕೊಟ್ಟಿದ್ರು. ಆ ಕಂಪ್ನಿಯವರು ಇನ್ನೊಂದು ಕಂಪ್ನಿ ಜೋಡಿ ಮರ್ಜ್ ಆಗಿ ಈ ರೀತಿಯಾಗಿ ನಾವು ಅಡ್ಡಾಡಿಸ್ತೀವಿ ಅನ್ನುವಂಥ ಒಂದು ಮಾತು ಬಂತು. ಮರ್ಜ್ ಆಗುವಾಗಿದ್ರ ನಮ್ಮ ರೈತರನ್ನ ಕೇಳಿ ನೀವೇನಾರ ಮರ್ಜ್ ಆಗಿರೇನು? ರಿನ್ಯೂ ಕಂಪ್ನಿಗೆ ನಾವು ಬರೆದು ಕೊಟ್ಟಿದ್ವಿ, ಆ ರಿನ್ಯೂ ಕಂಪ್ನಿಯವರು ಅಷ್ಟೇ ಅಡ್ಡಾಡ್ಬೇಕಾಗಿತ್ತು ನೀವು. ಅದು ಬಿಟ್ಟು ಬೇರೆ ಕಂಪ್ನಿಯವರು ಕೂಡ ಓಡಾಡಕ್ಕೆ ನಮ್ಗೆ ಪರ್ಮಿಷನ್ ಕೊಡ ಅಂತಂದ್ರೆ ಹೆಂಗಾಗತ್ತ ರೈತರಿಗೆ?
ಇದು ಅಸಾಧ್ಯ. ಆದ ಕಾರಣ ಈ ಪೊಲೀಸರ ಹತ್ರ ಹೋದಾಗ ಕೂಡ ನಮ್ಮ ಪೊ ರೈತರಿಗೆ ಅವರು ಬುದ್ಧಿವಾದವನ್ನು ಹೇಳಿ ಕಳಿಸಿದ್ದಾರೆ. ಇದು ನಾವು ತೀವ್ರವಾಗಿ ಪ್ರತಿಭಟನಿಸ್ತೀವಿ ಮತ್ತು ಮೇಲಾಗಿ ಮುಂದಿನ ದಿನಮಾನದೊಳಗೆ ಉಗ್ರವಾದ ಹೋರಾಟವನ್ನು ಮಾಡೋ ಮಾಡಕ್ಕೆ ನಾವು ತಯಾರಿದ್ದೀವಿ ಅಂತ ಹೇಳ್ತೀನಿ ಸರ್.
ಏನ್ ಹೇಳ್ತೀರಿ ಸರ್ಕಾರಕ್ಕೆ?
ಸರ, ರಕ್ ಈಗ ಬೇಲಿನ ಎದ್ದು ಮೇಲೆ ಹೊಲ ಮೇವಂಗೆ ಪರಿಸ್ಥಿತಿ ಈಗ ರೈತರ ಪಾ ಪಾಡಾಗೈತಿ ಈಗ. ಆ ಈಗ ಕಾನೂನು ಬಲ್ಲವರಾಗಿ ಎಸ್ ಪಿ ಅವರಾಗಲಿ, ಡಿ ಎಸ್ ಪಿ ಅವರಾಗಲಿ ರೈತರ ಮ್ಯಾಗ ಈ ಥರ ತಾವು ಲೀಗಲ್ ಆಗಿ ಏನೈತಪ್ಪ ಹಿಂಗೆ ಹಿಂಗೆ ಅಂತಂದು ಅದು ಬಿಟ್ಟು ದಬ್ಬಾಳಿಕೆ ಮಾಡಿ ಜ- ಜಬರ್ದಸ್ತಾಗಿ ಬಿಡಿಸಿದ್ರ ಅದು ಹೆಂಗೆ ಆಕತಿ?
ಅದು ನಿನ್ನೆ ಕರ್ಸಿದ್ದು ಸರ್ ಪೊಲೀಸ್ ಸ್ಟೇಷನ್ಗೆ. ನಿನ್ನೆ ಪೊಲೀಸ್ ಸ್ಟೇಷನ್ ಕರೆಸಿ ಡಿ ವೈ ಸಿ ಸಾಹೇಬರು ಬಂದಿದ್ರು ಸರ್. ಬಂದು ಅವ್ರು ಏನಂದ್ರು ರೀ, ಈಗ ಕಂಪ್ನಿ ಗಾಡಿ ತರ್ಬ್ ನಿಲ್ಸೋದು ಆಗಂಗಿಲ್ಲ, ನೀವು ಅಷ್ಟು ಮಿಕ್ಕಿ ತರ್ಬ್ ನಿಲ್ಸಿನ ಅಂದ್ರೆ ನಾ ಎಕ್ಸ್ಟ್ರಾ ಫೋರ್ಸ್ ತೊಗೊಂಬಂದು ಕ ಗಾಡಿ ತೊಗೊಂಡು ಹೋಗ್ತೀನಿ ಅಂತಂದು ಹೇಳ್ತಾರೆ ಸರ್. ಎಕ್ಸ್ಟ್ರಾ ಫೋರ್ಸ್ ತೊಗೊಂಬಂದು ಗಾಡಿ ತೊಗೊಂಡು ಹೋಗುವಂಥದ್ದು ಹರ್ಕತ್ ಇವ್ರಿಗೇನೈತೆ ಸರ್? ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಎದಕ್ಕೆ ಐತೆ ಸರ್ ಎಕ್ಸ್ಟ್ರಾ ಫೋರ್ಸ್ ತೊಗೊಂಬಂದು ಕರ್ಕೊಂಡು ಹೋಗೋದು?
ಅಲ್ಲ, ಅಧಿಕೃತ ಅನಧಿಕೃತವಾಗಿ ಬಂದವರು ಅವರು.
ಅನಧಿಕೃತ ಸರ್ ಇದು. ಈಗ ನಾವು ಕೊಟ್ಟಿದ್ದು ರಿನ್ಯೂ ಕಂಪ್ನಿಗೆ, ಇವ್ರು ಓಡಾಡ್ತಿದ್ದು ಐರಿಸ್ ಸರ್. ಇವ್ರು ಅಗ್ರಿಮೆಂಟ್ ಮಾಡ್ಕೊಂಡಿಲ್ಲ, ಏನಿಲ್ಲ ಸರ್.
ಈಗ ಅಲ್ಲ, ಅನಧಿಕೃತವಾಗಿ ಬಂದಿದ್ದು ಗಾಡಿಗಳು, ಗಾಡಿ ಮೇಲೆ ಕೇಸ್ ಮಾಡ್ಬೇಕು ಅವರು.
ಹಾಂ ಸರ್, ಈಗ ಅವರು ರೈತರ ಮೇಲೆ ದಬ್ಬಾಳಿಕೆ ಮಾಡಕ್ಕೆ ಹೋಗ್ತಾರೆ ಸರ್.
ಓಕೆ, ಇದು ರೈತರ ಆಕ್ರೋಶದ ಮಾತು. ಅಂದ್ರೆ ಅನಧಿಕೃತವಾಗಿ ಏನು ರೈತರು ರೈತರ ಜಮೀನಿಗೆ ಏನು ಪ್ರವೇಶ ಮಾಡ್ತಾ ಇದ್ದಾರೆ, ಇದನ್ನ ನಿಲ್ಲಬೇಕು, ಇಲ್ಲದೆ ಹೋದ್ರೆ ಉಗ್ರವಾದ ಹೋರಾಟವನ್ನ ಮಾಡ್ತೇವೆ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಗದಗದಿಂದ ಕ್ಯಾಮ್ರಾ ಪರ್ಸನ್ ಲಿಂಗರಾಜ್ ಜೊತೆ ಗಿರೀಶ್ ಕುಮಾರ್, Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.